ರೆಸಿಪಿಯೊಂದಿಗೆ ಬಂದೀನಿ. ಬೆಳಗ್ಗೆ ಟಿಫನ್ಗೆ ಆಗ್ಬೋದು, ಸಾಯಂಕಾಲ ಸ್ನ್ಯಾಕ್ಸಿಗೆ ಆಗ್ಬೋದು. ಆ ಥರ ಒಂದು ರುಚಿಯಾದ ಸ್ನ್ಯಾಕ್ಸು ಮತ್ತು ನಾಷ್ಟದ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಮಕ್ಕಳಿಗೆ ಅಂಕರ್ ತುಂಬ ಇಷ್ಟ ಆಗ್ತದೆ ನಾ ಮಾಡೋ ರೆಸಿಪಿ. ಮಾಡಿಕೊಟ್ರೆ ಬಾಯಿ ಚಪ್ಪರ್ಸಿ ತಿಂತಾ ಇರ್ತಾರೆ. ಆ ಥರ ಇರ್ತದೆ ಇವತ್ತಿನ ರೆಸಿಪಿ. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಮೊದಲೇ ಇಲ್ಲಿ ಎರಡು ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಎರಡು ಕಪ್ ಗೋಧಿ ಹಿಟ್ಟಿಗೆ ಚಿಟಿಕೆ ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚ ಆಗ್ತದೆ ಅಂತ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಎರಡು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಕಲಿಸ್ತಾ ಹೋಗ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಫಸ್ಟಿಗೆ ಹಿಟ್ಟು ಕಲಸಿ ಇಟ್ಬಿಟ್ರೆ ಆಮೇಲೆ ಸ್ಟಫಿಂಗ್ ಮಾಡ್ಕೊಳ್ಳಿಕ್ಕೆ ಸುಲಭ ಆಗ್ತದೆ ನಮಗೆ, ಹಿಟ್ಟು ನೆನೀತದೆ. ಅದಕ್ಕೋಸ್ಕರ ಫಸ್ಟಿಗೆ ಹಿಟ್ಟು ಕಲಸಿ ಇಟ್ಬಿಡುವ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿ ಅಂತಲ್ಲ ಸಾಫ್ಟ್ ಅಲ್ಲ, ಅಷ್ಟು ಹದದಲ್ಲಿ ಕಲಿಸ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಿಟ್ಟು ಕಲಸಿ ಆಯ್ತು ನೋಡಿರಿ, ಈ ಹದ ಇರ್ಬೇಕು ಹಿಟ್ಟು. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮತ್ತು ಹೊಳ್ಳಿ ಹೀಗೆ ಮುಚ್ಚಿಟ್ಬಿಡುವ. ಹಿಟ್ಟು ಎಣ್ಣೆಯಲ್ಲಿ ಉಳ್ಳಾಡಿಸ್ಕೊಂಡು ಮುಚ್ಚಿಟ್ಟರೆ ಆಯಿತು. ಹಿಟ್ಟು ನೆನಿಲಿ. ಈಗ ಅದಕ್ಕೆ ಬೇಕಾಗಿರುವಂಥದ್ದು ಮತ್ತು ನೋಡುವ. ಈಚೆ ಒಲೆ ಮ್ಯಾಗ ಒಂದು ಪಾತ್ರೆ ಇಟ್ಟಿದ್ದೀನಿ. ಈಗ ಅದಕ್ಕೊಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಐದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ತೊಗೊಂಡು ಉದ್ದುದ್ದಾಗಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡಿ ಈ ಥರ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಹಾಕ್ಕೊಳ್ಳುವ ಇದನ್ನು. ಎಣ್ಣೆ ಕಾದಿದೆ. ಈಗ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಅಷ್ಟೇ ಹಾಕಲಿಕ್ಕೆ. ಕಟ್ ಮಾಡಿಟ್ಟಂಥ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಕೆಂಪಗಾಗೋ ತನಕ ಬಾಡಿಸ್ಕೊಳ್ಬೇಕು. ಎಣ್ಣೆಯಲ್ಲಿ ಎಲ್ಲ ಚೆನ್ನಾಗಿ ಕೆಂಪಗಾಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು ಈರುಳ್ಳಿನ. ಈರುಳ್ಳಿ ನೋಡಿ ಈ ಥರ ಕಲರ್ ಬರಬೇಕು. ಎಲ್ಲ ಫ್ರೈ ಆಗಿದೆ. ಈಗ ಒಂದು ನಾಲ್ಕು ಆಲೂಗಡ್ಡೆ ತೊಗೊಂಡು ಮೀಡಿಯಮ್ ಸೈಜು ಬೇಯಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಕ್ಕೊಳ್ಳುವ ಈಗ ಸ್ಟಫಿಂಗ್ ಮಾಡ್ಕೊಳ್ಳಿಕ್ಕೆ. ಸೂಪರ್ ಅಂದರೆ ಸೂಪರ್ ಆಗಿರ್ತದೆ. ಮಕ್ಕಳಾಯಿತು, ದೊಡ್ಡವರಾಯಿತು, ಬೆಳಗಿಂದ ನಾ ಬ್ರೇಕ್ಫಾಸ್ಟಿಗೆ ಆಯಿತು, ನಾಷ್ಟಾಕ್ಕಾಯಿತು, ಸಂಜೆ ಟೀ ಟೈಮ್ಗೆ ಆಯಿತು, ಅಷ್ಟು ಮಸ್ತ್ ಅಂದರೆ ಮಸ್ತಾಗಿರ್ತದೆ. ಬಾಯಿ ಚಪ್ಪರ್ಸ್ಕೊಂಡು ತಿಂತಾ ಇರ್ತಾರೆ ಮಾಡಿಕೊಟ್ರೆ. ಈಗ ಬೇಕಾಗಿರುವಂಥ ಸ್ಪೈಸಸ್ ಹಾಕೊಳ್ಳಿ ಎಲ್ಲನೂ. ಒಂದು ಚಮಚದಷ್ಟು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚೆ ಚಮಚ ಕಡಿಮೆ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಪುಡಿ, ಧನಿಯಾ ಪುಡಿ ಇದ್ದರೆ ಹಾಕ್ಕೋಬೋದು. ಕಸ್ತೂರಿ ಮೆಂತ್ಯ ಹಾಕ್ಕೊತೀನಿ ಒಂದು ಚಮಚದಷ್ಟು. ಇದ್ರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಆಪ್ಷನಲ್ಲು. ಒಂದು ಚಮಚದಷ್ಟು ಪಾವ್ ಭಾಜಿ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಇದ್ರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಆಪ್ಷನಲ್ ಅದು ಕೂಡ. ಒಂದು ಚಮಚದಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ಸ್ಕೊಂಡು ಕೆಂಪು ಕ ಮೆಣಸಿನ್ಕಾಯಿ ತೊಗೊಂಡು ಮಿಕ್ಸರಲ್ಲಿ ಒಂದು ಸುತ್ತು ಗಿರ್ರ ಅನ್ಸಿದ್ರೆ ಚಿಲ್ಲಿ ಫ್ಲೇಕ್ಸ್ ಆಗ್ತದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ರೆಡ್ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಎರಡು ಚಮಚದಷ್ಟು ಚಿಲ್ಲಿ ಪೌಡ್ರು ಪೌಡ್ರು ಖಾರ ಇಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ ನೀವು ಖಾರ ಇದ್ದರೆ. ಖಾರ ಇಲ್ಲ ಅದಕ್ಕೋಸ್ಕರ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಗೂಡು ತನಕ ಮಿಕ್ಸ್ ಮಾಡುವ ಮಸಾಲೆ ಎಲ್ಲನ. ಆಯಿತು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ. ಸ್ಟಫಿಂಗಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಎರಡು ನಿಮಿಷ ಮುಚ್ಚಿಡ್ಲಿಕ್ಕಿಲ್ಲ, ಸುಮ್ಮನೆ ಹೀಗೆ ಫ್ರೈ ಮಾಡಿ ಎಲ್ಲ ಹೊಂದು ಗುಡಿಸ್ಕೊಂಡ್ರೆ ಆಯಿತು. ಸ್ಟಫಿಂಗ್ ರೆಡಿ ಆಯ್ತು ನಮ್ಮದು. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಪಿಜ್ಜಾ ಬರ್ಗರ್ ಏನಿಲ್ಲ ಇದ್ರ ಮುಂದೆ, ಅಷ್ಟು ಚೆನ್ನಾಗಿರ್ತದೆ. ನೀವು ಸಹ ಮಾಡಿ ಟ್ರೈ ಮಾಡಿ. ಒಂದು ಅರ್ಧ ನಿಂಬೆ ಹೋಳು ಹಿಂಡ್ತಾ ಇದ್ದೀನಿ, ಅರ್ಧದಷ್ಟು.
ಆಗಿದೆ, ಗ್ಯಾಸನ್ನು ಆಫ್ ಮಾಡ್ಕೊಂಡು ತಳಗಿಳಿಸ್ಬಿಡುವ. ನೋಡಿ, ನಮ್ದು ಹಿಟ್ಟು ಕೂಡ ಸರಿಯಾಗಿ ನೆನೆದಿದೆ. ಈಗ ಒಂದಿಷ್ಟಿಷ್ಟು ಹುರುಳಿ ತೊಗೊಳ್ಳುವ, ಪೂರಿಕಿಂತ ಸ್ವಲ್ಪ ದೊಡ್ಡದು, ಇಷ್ಟಿಷ್ಟಾದರೆ ಸಾಕಾಗ್ತದೆ. ಇದೇ ಥರ ಎಲ್ಲವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹುರುಳಿನ ಇಷ್ಟೇ, ದೊಡ್ಡದಲ್ಲ ಸಣ್ಣದಲ್ಲ, ಸೊ ಸ್ವಲ್ಪ ಪೂರಿಕಿಂತ ಸ್ವಲ್ಪ ದೊಡ್ಡದು. ಇಷ್ಟು ಹುರುಳಿ ಹರ್ಕೊಂಡುವ. ಎಲ್ಲ ಹುರುಳಿ ಮಾಡಿ ಆಯ್ತು ನೋಡ್ರಿ. ಈಗ ಈಗ ಏನು ಸೈಡಿಗಿಟ್ಟು ಒಂದು ಹುರುಳಿ ಮಾತ್ರ ತೊಗೊಂಡು ದುಂಡಗೆ ಲಟ್ಟಿಸ್ಕೊಂತ ಹೋಗುವ ಚಪಾತಿ ಆಕಾರದಲ್ಲಿ. ಚಪಾತಿನೇ ಸ್ವಲ್ಪ ತೆಳುವಲ್ಲ ದಪ್ಪ ಅಲ್ಲ, ಆದಷ್ಟು ತೆಳುವನ್ನ ಲಟ್ಟಿಸ್ಕೊಳ್ಳಿ. ಒಣ ಹಿಟ್ಟು ಎದ್ದುಕೊಂಡು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ಹಚ್ಚಲಿಕ್ಕೆ. ನೋಡಿ, ಈ ಥರ ದುಂಡಗೆ ಲಟ್ಟಿಸ್ತಾ ಹೋಗುವ. ಎಲ್ಲವನ್ನು ಇದೇ ಥರ ಮಾಡ್ತಾ ಹೋಗುವ ಬೇಯಿಸ್ಕೊಂತ. ಫಸ್ಟಿಗೆ ಒಂದು ಸಲ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಬೇಯಿಸ್ಲಿಕ್ಕೆ ಸ್ಟಫಿಂಗ್ ಮಾಡಲಿಕ್ಕೆ ಸುಲಭ ಆಗ್ತದೆ. ಇದೇ ಥರ ಎಲ್ಲವನ್ನು ಮಾಡುವ. ನೋಡಿ, ಎಲ್ಲನೂ ಲಟ್ಟಿಸ್ಬಿಟ್ಟು ತೊಗೊಂಡಿನಿ ನಾನೀಗ. ಹಂಚಲ್ಲಿ ಈಗ ಬಿಸಿಲು ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಹಂಚಲ್ಲಿ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡುವ. ಹಂಚು ಕಾದಿದೆ, ಈಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಒತ್ತಿ ಒತ್ತಿ ಬಿಸಿ ಮಾಡ್ತಾಯಿದ್ದೀನಿ. ಚುಚ್ಚುಗ ತೊಗೊಳ್ಳಿ, ನೀವು ಅಭ್ಯಾಸ ಇಲ್ಲ ಅಂದರೆ ನಂಗೆ ಅಭ್ಯಾಸ ಇರೋದ್ರಿಂದ ಕೈನೇ ಹೊಳಸಿ ಹಾಕ್ತಾಯಿದ್ದೀನಿ. ನೋಡಿ, ಇದೇ ಥರ ಎಲ್ಲವನ್ನು ಫ್ರೈ ಮಾಡ್ಕೊಂಡು ಎಲ್ಲವನ್ನು ಬೇಯಿಸ್ಕೊಂಡು ತೊಗೊಳ್ಳುವ. ಜಾಸ್ತಿ ಬೇಯಿಸ್ಲಿಕ್ಕೆ ಹೋಗಬಾರ್ದು, ನಾವು ಆಮೇಲೆ ಫ್ರೈ ಮಾಡ್ಲಿಕ್ಕೆ ಹೊಂಟಿದ್ದೀನ. ಇಷ್ಟಾದರೆ ಸಾಕಾಗ್ತದೆ. ಈಗ ತೊಗೊಂಡ್ಬಿಡುವ ಕಡೆ. ಮತ್ತು ಅದೇ ಅದೇ ಥರ ಎಲ್ಲವನ್ನು ಬೇಯಿಸ್ಕೊಳ್ಳುವ. ಎಲ್ಲವನ್ನು ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದಕ್ಕೆ ಸ್ಟಫಿಂಗ್ ಮಾಡ್ಕೊಳ್ಳುವ. ಸ್ಟಫಿಂಗ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಟೊಮೆಟೊ ಕಿಚ್ಚಪ್ ತೊಗೊಂಡಿದ್ದೀನಿ. ಮನೆಯಲ್ಲಿ ಮಾಡಿರೋದಾದ್ರೂ ತೊಗೋಬೋದು, ಅಂಗಡಿಯಲ್ಲಿ ತಂದಿರೋದಾದ್ರೂ ತೊಗೋಬೋದು. ನನ್ನ ಹತ್ರ ಇರಲಿಲ್ಲ, ನಾನು ಅಂಗಡಿಯಿಂದ ತಂದಿದ್ದೆ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡು ಇದನ್ನು ಹರಳ್ಕೊಂಡು ಒಂದು ಚಮಚದಷ್ಟು ಸ್ಟಫಿಂಗ್ ಇಟ್ಕೋಬೇಕು. ಸೈಡಲ್ಲಿ ಸೈಡಲ್ಲಿ ಇಟ್ಕೋಬೇಕು. ಬೆಣ್ಣೆ ಹಾಕ್ಕೋತಾ ಇದ್ದೀನಿ. ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರಂತ ಸ್ವಲ್ಪ ಬೆಣ್ಣೆ ಹಾಕ್ತಾಯಿದ್ದೀನಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಸ್ಕಿಪ್ ಮಾಡಿ, ಹಾಕ್ಲೇಬೇಕಂತೇನಿಲ್ಲ. ಹಾಕಿ ಆದಮೇಲೆ ಈ ಥರ ಫೋಲ್ಡ್ ಮಾಡಿಬಿಡ್ಬೇಕು. ಫೋಲ್ಡ್ ಮಾಡಿ ಹಂಚಲ್ಲಿ ಹಾಕಿ ಫ್ರೈ ಮಾಡಲಿಕ್ಕೆ ಎರಡು ಸೈಡ್ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ಇದೇ ಥರ ಮಾಡುವ ಎಲ್ಲವನ್ನು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ ನಾನು. ಟಮಾಟೆ ಕಿಚ್ಚಪ್ಪು ಎಲ್ಲ ಸೋರ್ಕೊಂಡ್ಬಿಡ್ಬೇಕು ಸುತ್ತಲೇ ಚಪಾತಿಗೆಲ್ಲ. ಸೋರ್ಕೊಂಡಾದಮೇಲೆ ಬೆಣ್ಣೆಯಿಂದ ಸೀಜ್ ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತು ಆಮೇಲೆ ಸ್ಟಫಿಂಗ್ ಹಾಕ್ಕೋಬೇಕು. ಕೆಳಗಡೆ ಕೂಡ ಬೆಣ್ಣೆ ಹಾಕ್ಕೋಬೇಕು, ಮ್ಯಾಲೆ ಕೂಡ ಬೆಣ್ಣೆ ಹಾಕ್ಕೋಬೇಕು. ಈ ಸ್ಟಫಿಂಗ್ ಸೈಡಲ್ಲಿ ಇಡಬೇಕು. ಸೈಡಲ್ಲಿಟ್ಟು ಹೀಗೆ ಫೋಲ್ಡ್ ಮಾಡಿದರೆ ಆಯಿತು. ಭಾಳ ಅಂದ್ರೆ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ಇದೇ ಥರ ಎಲ್ಲವನ್ನು ಮಾಡ್ತಾ ಹೋಗು. ಎಲ್ಲವನ್ನು ಮಾಡಿಟ್ಟಾಯಿತು. ಈಗ ಹಂಚಲ್ಲಿ ಹಾಕಿ ಫ್ರೈ ಮಾಡುವ. ಎಣ್ಣೆ ಹಾಕಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎರಡೆರಡು ಇಟ್ಟು ಬೇಯಿಸ್ಕೊಳ್ಳಿ. ಹಂಚು ದೊಡ್ಡದಿದ್ರೆ ಮೂರು ಮೂರು ಇಡ್ಬೋದು. ಇದು ಸಣ್ಣದಿರಿ, ನನ್ನ ಕಡೆ ಹಂಚು ಸಣ್ಣದಿರೋದ್ರಿಂದ ನಾ ಎರಡು ಇಟ್ಟಿದ್ದೀನಿ. ಫ್ರೈ ಮಾಡಿದ್ರೆ ಆಯ್ತು. ಈಗ ಆ ಕಡೆ ಈ ಕಡೆ ಹೊಳಸ್ಕೊಂಡು ಈ ಕಡೆ ಬೆಂದಿದೆ, ಈ ಕಡೆ ಹೊಳಸಿ ಹಾಕೊಳ್ಳುವ. ಎರಡು ಕಡೆ ಸಮವಾಗಿ ಬೇಯಿಸ್ಕೊಳ್ಳಿ, ಅಂದ್ರೆ ಚೆನ್ನಾಗಿ ಬರ್ತದೆ. ತುಂಬ ಅಂದ್ರೆ ತುಂಬಾ ಸರಿಯಾಗಿ ಬರ್ತದೆ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ಉರಿಯನ್ನು ಮಧ್ಯಮ ಉರಿ ಇಟ್ಕೊಳ್ಳಿ.
ಫ್ರೈ ಮಾಡಿ ಆಯಿತು, ಇಷ್ಟಾದರೆ ಸಾಕು. ಎಲ್ಲವನ್ನು ಇದೇ ಥರ ಫ್ರೈ ಮಾಡಿ ತೊಗೊಳ್ಳುವ. ಅಷ್ಟು ತೊಗೊಂಬಿಡುವ ಈ ಕಡೆಗೆ ಆಗಿದೆ ಅದು. ಎಲ್ಲವನ್ನು ಮಾಡಿ ಆಯಿತು. ಮೇಲೆ ಈರು ಫ್ರೈ ಮಾಡ್ಕೊಂಡಂಥ ಈರುಳ್ಳಿ, ಟೊಮೆಟೊ ಕೆಚಪ್ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮ್ಗೆ ಯಾವ ಥರ ಬಂದಿದೆ ಅಂತ. ಸೂಪರ್ ಅಂದರೆ ಸೂಪರಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ನೋಡಿ ಯಾವ ಥರ ಬಂದಿದೆ. ಒಳಗಡೆ ಸ್ಟಫಿಂಗು ಅದೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಕಟ್ ಮಾಡಿ ಕೂಡ ತೋರಿಸಿದ್ದೀನಿ. ತುಂಬ ಸಾಫ್ಟ್ ಇದೆ ತಿನ್ನಲಿಕ್ಕೆ. ಮೇಲೆ ಗರ್ಗರಿ, ಒಳಗಡೆ ಸಾಫ್ಟು ಸ್ಟಫಿಂಗು. ಬೀಜ ಬೀಜ ಬರ್ಗರ್ ತಿನ್ನೋದಕ್ಕಿಂತ ಈ ಥರ ಮನೇಲಿ ಮಾಡ್ಕೊಂಡು ತಿಂದರೆ ಒಳ್ಳೇದು ಆರೋಗ್ಯ ಕೂಡ. ಹೇಗೆ ಬಂತಂತ ತಿಳಿಸಿ ಮಾಡಿ.